Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ವ್ಲಾಗ್ ಆಗಿರಲ್ಲ, ಆದರೆ ಮನಿ ಸೇವಿಂಗ್ ಆಗಿರುತ್ತೆ. ಯಾಕಂತಂದರೆ ತುಂಬ ದಿನದಿಂದ ತುಂಬ ಜನ ಕಾಮೆಂಟ್ಸ್ ಮಾಡ್ತಾಯಿದ್ರು, ಅಕ್ಕ ನೀವು ಮನಿ ಸೇವಿಂಗ್ ಬಗ್ಗೆ ಹೇಳಿ, ಮನಿ ಸೇವಿಂಗ್ ತುಂಬ ಚೆನ್ನಾಗಿ ಹೇಳ್ತೀರಾ, ನಮ್ಗೆ ತುಂಬ ಯೂಸ್ಫುಲ್ ಆಗಿದೆ ಹೇಳಿ ಅಂತ ಹೇಳಿ ಹೇಳ್ತಾಯಿದ್ರು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಮನಿ ಸೇವಿಂಗ್ ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ಮೇಲೆ ಬರುವಂಥ ವೀಡಿಯೋಸ್ ಎಲ್ಲ ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್, ಹಾಗೆ ನಿಮಗೆ ಎಂಟರ್ಟೈನ್ಮೆಂಟ್ ಆಗಿರುವಂಥ ಈ ವೀಡಿಯೋಸ್ ಆಗಿರುತ್ತೆ. ಫಸ್ಟ್ ಇವತ್ತು ನಾನು ಹೇಳ್ತಾ ಇರೋಂಥ ಟಾಪಿಕ್ ಬಂದುಬಿಟ್ಟು ಮನಿ ಸೇವಿಂಗ್. ಮನಿ ಸೇವಿಂಗ್ ಅಂತ ಅಂದರೆ ತುಂಬಾ ಕೆಲವೊಬ್ಬರು ಕಷ್ಟ ಅಂತ ಅನ್ಕೋತಾರೆ, ಕೆಲವೊಬ್ಬರು ಈಸಿ ಅಂತ ಅನ್ಕೋತಾರೆ, ಕೆಲವೊಬ್ಬರಿಗೆ ಆಗೋದೇ ಇಲ್ಲ ಅಂತ ಅನ್ಕೋತಾರೆ. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋ ಏನಂದರೆ, ನಮ್ಮ ಮನಿ ಸೇವಿಂಗ್ ತುಂಬಾ ಕಷ್ಟ ಅಂತ ಅನ್ನೋರಿಗೆ ಮನಿ ಸೇವಿಂಗ್ನ ಯಾವ ರೀತಿ ಮಾಡ್ಕೋಬೋದು, ಅದರಲ್ಲೂ ಕೂಡ ಮನೆಯಲ್ಲಿರುವಂಥ ಹೆಣ್ಮಕ್ಳು ಆಗಿರ್ಬೋದು ಅಥವಾ ಕಾಲೇಜ್ಗೆ ಹೋಗುವಂಥ ಮಕ್ಕಳಾಗಿರ್ಬೋದು, ಯಾವ ರೀತಿ ಮನಿ ಸೇವಿಂಗ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಏನಂದರೆ ನಾನು ಏನು ಮಾಡ್ತಾ ಇದ್ದೀನೋ ಪರ್ಟಿಕ್ಯುಲರ್ ಆಗಿ, ಸೊ ಅದನ್ನು ಮಾತ್ರ ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಬನ್ನಿ, ಫಸ್ಟು ನಾನು ಹೇಗೆಲ್ಲ ಮನಿ ಸೇವಿಂಗ್ನ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಾನು ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಬಾಕ್ಸ್ ಬಂದುಬಿಟ್ಟು ಒಂದು ಪೌಡರ್ ಬರುತ್ತೆ, ಒಂದು ಪ್ರೋಟೀನ್ ಪೌಡರು. ನಾನು ಪ್ರೆಗ್ನೆನ್ಸಿಲಿದ್ದಾಗ ಕೊಟ್ಟಂಥ ಒಂದು ಬಾಕ್ಸ್ ಇದು. ಸೊ ಈ ಬಾಕ್ಸ್ನ ನಾನು ಮನಿ ಸೇವಿಂಗೋಸ್ಕರ ಯೂಸ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ವ, ಸೊ ಈ ಥರ ಹೋಲ್ ಮಾಡಿಕೊಂಡು ಮನಿ ಸೇವಿಂಗೋಸ್ಕರ ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಬಾಕ್ಸಸ್ಸು ಎಲ್ಲರ ಮನೆಗಳಲ್ಲೂ ಕೂಡ ಇದ್ದೇ ಇರುತ್ತೆ. ಒಂದು ಬೂಸ್ಟ್ ಬಾಕ್ಸ್ ಆಗಿರ್ಬೋದು, ಅಥವಾ ಒಂದು ಹಾರ್ಲಿಕ್ಸ್ ಬಾಕ್ಸ್ ಆಗಿರ್ಬೋದು, ಇಲ್ಲ ಈ ಥರ ಒಂದು ಪ್ರೋಟೀನ್ ಪೌಡರಿಂದ ಆಗಿರ್ಬೋದು, ಈ ಥರ ಬಾಕ್ಸ್ ಅನ್ನೋದು ಇದ್ದೇ ಇರುತ್ತೆ. ಸೊ ಈ ಬಾಕ್ಸ್ನ ನಾನು ಏನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಹೇಳ್ತೀನಿ. ಇವಾಗೆಲ್ಲ ನಾವು ಏನಂದರೆ ಮನೆ ದೇವ್ರುಗಳಿಗೆ ಹೋಗ್ಬೇಕಂತ ಇರ್ತೀವಿ, ಆಯಿತಾ? ಸೊ ಮನೆ ದೇವ್ರುಗಳಿಗೆ ಹೋಗ್ಬೇಕಂತ ಇರ್ತೀವಿ, ತುಂಬ ದೂರ ಇರುತ್ತೆ, ಹೋಗಬೇಕು ಅನ್ನೋ ಟೈಮಲ್ಲಿ ನಮ್ಗೆ ಅಮೌಂಟ್ ಇರಲ್ಲ. ಸೊ ಹಾಗಾಗಿ ಆ ಥರ ಆಗಬಾರ್ದು, ನಾವು ಹೋಗೋ ಟೈಮಲ್ಲಿ ಇಂದ ಸ್ವಲ್ಪನಾದರೂ ಮನಿ ಸೇವಿಂಗ್ ಆಗಿರಬೇಕು, ಅದರಲ್ಲಿ ಒಂದು ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ನಮ್ಮದಿದ್ರೆ ಹಾಕ್ಕೊಂಡು ಹೋಗೋಣ ಅನ್ನೋ ಒಂದು ಕಾರಣಕ್ಕೆ ನಾನು ಇದೊಂದು ಬಾಕ್ಸ್ನ ಇಟ್ಟಿದ್ದೀನಿ. ಸೊ ಇದರಲ್ಲಿ ನಿಮ್ಗೆ ಓಪನ್ ಮಾಡಿ ಕೂಡ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಚೇಂಜ್ ಹಾಕಿದ್ದೀನಿ. ನನ್ನ ಕೈಯಲ್ಲಿ ಏನು ಸಿಗುತ್ತೋ ಅದೆಲ್ಲ ಇದೆ ಇದರಲ್ಲಿ. ನೋಡಿ, 100 ರೂಪಾಯಿ ನೋಟಿದೆ, ಸೊ 20 ರೂಪಾಯಿ ನೋಟಿದೆ, 5 ರೂಪಾಯಿ ಕಾಯಿನ್ಸ್ ಇದೆ, 200 ರೂಪಾಯಿ ನೋಟಿದೆ, 10 ರೂಪಾಯಿ ನೋಟಿದೆ, ಆಯಿತಾ? ಸೊ ಈ ಥರ ಎಲ್ಲ ನಾನು ಸೇವಿಂಗ್ಸ್ನ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ, ಆಯಿತಾ? ಎಷ್ಟಾದರೂ ಆಗುತ್ತೆ, 1 ರೂಪಾಯಿ ಕಾಯಿನ್ ಆದರೂ ಅಷ್ಟೇ ನನಗೆ ಸಿಗುತ್ತಾ ಆ ಟೈಮಲ್ಲಿ ಇದಕ್ಕೆ ಹಾಕ್ಬಿಡ್ತೀನಿ. ಓ, ದೇವ್ರಿಗೆ ಹೋಗೋದಿದೆಯಲ್ಲ, ಇದ್ರಲ್ಲಿ ಹಾಕಿದೆ ಅಂದರೆ ನಾನು ಮತ್ತೆ ದೇವ್ರಿಗೆ ಹೋಗಬೇಕಾದ್ರೇ ನಾನು ತೆಗಿಯೋದು. ಅಲ್ಲಿವರೆಗೂ ಇದರಲ್ಲಿರೋಂಥ 1 ರೂಪಾಯಿನೂ ಕೂಡ ನಾವು ಯೂಸ್ ಮಾಡಲ್ಲ. ಅವಾಗ ಏನಾಗುತ್ತೆ, ನಮ್ಗೆ ಹೋಗ್ಬೇಕಾಗಿರೋಂಥ ಜಾಗಕ್ಕೂ ಕೂಡ ಹೋಗ್ಬೋದು, ನಾವು ಅಂದ್ಕೊಂಡಿರೋಂಥ ಕೆಲಸನೂ ಕೂಡ ನಾವು ಮಾಡ್ಬೋದು. ಈ ಥರ ಮನಿ ಸೇವಿಂಗ್ನ ನೀವು ಮಾಡ್ಕೋಬೋದು, ಆಯಿತಾ? ಅದಾದಮೇಲೆ ಈ ಥರ ಮನಿ ಸೇವಿಂಗ್ನ ಹೇಗೆ ಮಾಡೋದಪ್ಪ ಮೇನ್ ಕ್ವಶನ್ ಅದೇ ಅಲ್ವಾ? ಮನಿ ಸೇವಿಂಗ್ ಹೇಳಿದ್ರಿ, ಹೇಗೆ ಮನಿ ಸೇವಿಂಗ್ ಮಾಡ್ತಾ ಇರೋದನ್ನು, ಒಂದು ಟ್ರಿಪ್ಪಿಗೆ ಹೋಗ್ಬೇಕಂತ ಯಾವ್ದಾರು ಮಾಡ್ಬೇಕಂತ ಹೇಳಿದ್ರಿ, ಬಟ್ ಹೇಗೆ ಮಾಡೋದು ಅದು ಒಂದು ಎಲ್ರಿಗೂ ಡೌಟು. ಏನು ಗೊತ್ತಾ, ಚಿಕ್ಕ ಚಿಕ್ಕದಾಗೆ ನಾವು ಮನಿ ಸೇವಿಂಗ್ ಮಾಡ್ಬೋದು. ಮೇನ್ ಏನಂದರೆ, ನಾವೀಗ ಅಂಗಡಿಗೆ ಹೋಗ್ತಾ ಇರ್ತೀವಿ, ಡೈಲಿ ಒನ್ ಟೈಮ್ ಆದರೂ ನಾವು ಅಂಗಡಿಗೆ ಹೋಗ್ತೀವಿ. ಒಂದು ಹಾಲು ತರೋದಕ್ಕಾಗಲಿ, ಒಂದು ಸೋಪ್ ತರೋದಕ್ಕಾಗಲಿ, ಅಥವಾ ಏನಾದ್ರು ಒಂದು ದಿನಸಿ ತರೋದಕ್ಕಾಗಲಿ ಹೋಗೇ ಹೋಗ್ತೀವಿ. ಮನೆಯಿಂದ ನಾವು ಒಂದು 50 ರೂಪಾಯಿ ಎತ್ಕೊಂಡು ಹೋದ್ವಿ ಅಂದರೆ ಅಲ್ಲಿ ನಾವು ಏನಾದ್ರು ತೊಗೊಂಡಾಗ ಚೇಂಜ್ ಉಳ್ದಿರುತ್ತಲ್ವ, ಒಂದು 5 ರೂಪಾಯಿ ಆಗಲಿ, 10 ರೂಪಾಯಿ ಆಗಲಿ, 20 ರೂಪಾಯಿ ಆಗಲಿ, ಎಷ್ಟು ಉಳಿದಿರುತ್ತೋ ಅಷ್ಟನ್ನು ತೊಗೊಂಬಂದ್ಬಿಟ್ಟು ಇದು ನಂದಲ್ಲ, ಇವಾಗ ನಾನು ಅಂಗಡಿಗೆ ಹೋಗಿದ್ದೆ, ಅಲ್ಲಿ ಅಂಗಡಿಲೆಲ್ಲ ನಾನು ಖಾಲಿ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ಸೊ ಅಲ್ಲಿ ಉಳ್ದಿರೋಂಥ ಅಮೌಂಟನ್ನು ತೊಗೊಂಬಂದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿಡಿ, ಅಲ್ಲಿ ಸೇವಿಂಗ್ ಆಯಿತು ತಾನೆ. ನೀವು ಅದನ್ನು ಮರ್ತು ಬಿಡಿ, ನಾನು ಸೇವಿಂಗ್ ಮಾಡಿದ್ದೀನಿ ಅನ್ನೋದನ್ನೇ ಮರ್ತು ಬಿಡಿ. ನಾನು ಅಂಗಡಿಗೆ ತೊಗೊಂಡೋಗಿದ್ದೆ, ಅಲ್ಲಿ ನನ್ನ ದುಡ್ಡು ಅಷ್ಟು ಖಾಲಿ ಆಯಿತು, ನನ್ನ ಹತ್ರ ಯಾವುದು ದುಡ್ಡು ಇಲ್ಲ. ಸೊ ಈ ಥರ ಅಂದ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡಿ. ಅದು ಆಗಲಿಲ್ವಾ, ಮನೇಲಿ ಈ ಥರ ಚಿಕ್ಕ ಚಿಕ್ಕ ಪುಟಾಣಿ ಬಾಕ್ಸಸ್ನೆಲ್ಲ ನಾವು ಯೂಸ್ ಮಾಡ್ತಿರ್ತೀವಲ್ಲ, ಮಕ್ಳಿಗೆ ಚಟ್ನಿ ಕಟ್ಟೋದಕ್ಕೆ ಇದಕ್ಕಾದ್ರು ಯೂಸ್ ಮಾಡ್ತಿರ್ತೀವಿ. ಸೊ ಅಂಥ ಬಾಕ್ಸಲ್ಲಿ ಇವಾಗ ಅಂಗಡಿಗೆ ಹೋಗಿ ಬಂದರೆ ಅಂತ ಚೇಂಜ್ ಇರುತ್ತೆ, ಏನು ಮಾಡೋದು? ಸೊ ಈ ಚೇಂಜಸ್ನ ಎದಕ್ಕೂ ಯೂಸ್ ಆಗಲ್ಲಪ್ಪ, ಇದೇನು ದೊಡ್ಡ ಅಮೌಂಟ್ ಏನಲ್ಲ ಅಲ್ವಾ. ಸೊ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡೋದು. ಇದು ಫುಲ್ ಆದಮೇಲೆ ಇದನ್ನು ಕೌಂಟ್ ಮಾಡೋಣ. ಸೊ ಕೌಂಟ್ ಮಾಡಿದಾದಮೇಲೆ ಇದನ್ನು ತೊಗೊಂಡೋಗಿ ಅಂಗಡಿಗೆ ಕೊಟ್ಬಿಟ್ಟು ನೋಟ್ ಮಾಡಿಸ್ಕೊಂಡು ಅದನ್ನು ಎತ್ತಿಡೋಣ. ಸೊ ಅವಾಗೇನಾಗುತ್ತೆ, ನಮಗಿದು ಚೇಂಜ್ ಎದಕ್ಕೂ ಯೂಸ್ ಆಗಲ್ಲ ಅನ್ನೋದು ಒಂದು ಗಟ್ಟಿ ನೋಟಾಗಿ ನಮ್ಮ ಕೈಗೆ ಬರುತ್ತೆ. ಅದನ್ನು ಇನ್ನೊಂದು ಬಾಕ್ಸಲ್ಲಿ ಹಾಕಿ ಸೇವ್ ಮಾಡ್ಕೋತೀವಿ. ಇದನ್ನು ಮಾಡಿ. ಇದೂ ಆಗಲಿಲ್ವಾ, ನಮ್ಮ ಹತ್ರ ಈ ಬಾಕ್ಸು ಇಲ್ಲಪ್ಪ, ಏನು ಮಾಡೋದು? ಈ ಪರ್ಸ್ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತಾ? ನಾವು ಯಾವ್ದಾದ್ರು ಒಂದು ಜ್ಯುವೆಲ್ರಿ ತರೋದಕ್ಕೆ ಹೋಗಿರ್ತೀವಿ, ಸೊ ಅಲ್ಲಿ ಫ್ರೀಯಾಗಿ ಕೊಟ್ಟಿರ್ತಾರೆ. ಆ ಪರ್ಸಲ್ಲಿ ನಿಮಗೆ ಕೈಯಲ್ಲಿ ಎಷ್ಟು ಸಿಗುತ್ತೋ ಅಷ್ಟು ನೋಟನ್ನು, ಆಯಿತಾ, 10 ರೂಪಾಯಿ ಆಗಿರ್ಬೋದು, 20 ರೂಪಾಯಿ ಆಗಿರ್ಬೋದು, ಎಷ್ಟಾದರೂ ಆಗಿರ್ಬೋದು, ತೊಗೊಳೋದು, ಇಕ್ಕೋದು. ಇವಾಗ ನಾನು 50 ರೂಪಾಯಿ ನೋಟು ಒಂದು ಇಕ್ಕಿದ್ದೀನಿ, 20 10 ರೂಪಾಯಿ ನೋಟ್ ಇಕ್ಕಿದ್ದೀನಿ. ಆಮೇಲೆ ಇನ್ನೊಂದು 20 ರೂಪಾಯಿ ಇಟ್ಟನಾ, 100 ರೂಪಾಯಿ ಆಯಿತು. ಸೊ ಈ 100 ರೂಪಾಯಿನ ಮತ್ತೆ ಯಾರಿಗಾದ್ರೂ ಮನೇಲಿರೋರಿಗೆ ಕೊಟ್ಬಿಟ್ಟು 100 ರೂಪಾಯಿ ನೋಟ್ ತೊಗೊಂಡು ಇಕ್ಬಿಡೋದು. ಅವಾಗೇನಾಗುತ್ತೆ, ಈ 100 ರೂಪಾಯಿ ನೋಟು 1 ರೂಪಾಯಿ 1 ರೂಪಾಯಿಗೋಸ್ಕರ ಇಲ್ಲ 10 ರೂಪಾಯಿಗೋಸ್ಕರ ಇದು ಮೂರ್ಸೋಣ, ಬೇಡಪ್ಪ, ಇದು ಸೇವಿಂಗ್ ಮಾಡ್ತಾಯಿದ್ದೀನಿ, ನಾವು ಅದನ್ನು ಖರ್ಚು ಮಾಡೋದು ಬೇಡ ಅನ್ನೋ ಥಾಟೇ ನಮ್ಗೆ ಬಂದುಬಿಡುತ್ತೆ. ಸೊ ಅವಾಗೇನಾಗುತ್ತೆ, ಅಲ್ಲಿ ಮನಿ ಸೇವಿಂಗ್ ಆಗುತ್ತೆ. ಈ ಥರನೂ ಕೂಡ ನೀವು ಮಾಡ್ಬೋದು. ಮೇನ್ ಏನು ಗೊತ್ತಾ, ನಾವು ಹೆಣ್ಮಕ್ಳು ಮನೇಲಿರ್ಬೇಕಾದ್ರೆ ಅನ್ನೆಸೆಸರಿ ಖರ್ಚುಗಳನ್ನ ಮಾಡ್ತಾ ಇರ್ತೀವಿ. ಹೇಗಂದರೆ, ಕೆಲವೊಬ್ರಿಗೆ ಒಂದು ಹ್ಯಾಬಿಟ್ ಇರುತ್ತೆ, ಒಂದು ತಿಂಗಳಿಗೋಸ್ಕರ ಫೇಶಿಯಲ್ ಮಾಡಿಸ್ಕೊಳೋದು, ಇಲ್ಲಾಂದರೆ ಐಬ್ರೋಸ್ ಮಾಡಿಸ್ಕೊಳೋದಕ್ಕೆ ಹೋಗೋದು, ಪಾರ್ಲರಿಗೆ ಹೋಗೋದು, ಆ ಥರ ಎಲ್ಲ ಇರುತ್ತೆ. ಸೊ ಅದನ್ನು ನೀವು ಕಟ್ ಡೌನ್ ಮಾಡಿ. ಏನಂದರೆ, ಇವಾಗ ನಾವು ಯೂಟ್ಯೂಬಲ್ಲೇ ನೀವು ಮನೇಲೇ ಹೇಗೆ ಫೇಶಿಯಲ್ ಮಾಡ್ಕೋಬೋದು, ಮನೇಲೇ ಐಬ್ರೋ ಹೇಗೆ ಮಾಡ್ಕೋಬೋದು, ಮನೇಲೇ ಪೆಡಿಕ್ಯೂರ್ ಹೇಗೆ ಮಾಡ್ಕೋಬೋದು, ಮನೇಲೇ ಮೆನಿಕ್ಯೂರ್ ಹೇಗೆ ಮಾಡ್ಕೋಬೋದು, ಪ್ರತಿಯೊಂದು ತೋರಿಸ್ತಾರೆ ಮನೇಲಿರೋಂಥ ಪ್ರಾಡಕ್ಟ್ನ ಯೂಸ್ ಮಾಡ್ಕೊಂಡೆ. ಸೊ ಅದನ್ನು ಮಾಡ್ಕೊಳ್ಳಿ. ನೀವು ಏನು ಆ ತಿಂಗಳಲ್ಲಿ ಖರ್ಚು ಮಾಡೋವಂಥ ಅಮೌಂಟನ್ನು ತೊಗೊಂಡೋಗಿ ಒಂದು ಬಾಕ್ಸಲ್ಲಿ ಹಾಕಿತ್ತಿಡಿ. ಸೊ ಅಲ್ಲಿ ಸೇವಿಂಗ್ ಅನ್ನೋದಾಯ್ತಾ.
ಮತ್ತು ಕೆಲವೊಬ್ರಿಗೆ ಏನು ಗೊತ್ತಾ, ಹೊರಗಡೆ ಹೋಗಿ ವೀಕ್ಲಿ ಒನ್ ಟೈಮ್ ಪಾನಿಪುರಿ ತಿನ್ನಬೇಕು, ಗೋಬಿ ಮಂಚೂರಿ ತಿನ್ನಬೇಕು ಅನ್ನೋ ಆಸೆ ಇರುತ್ತೆ. ಸೊ ಅದನ್ನು ಅಲ್ಲಿ ತಿನ್ನೋದಕ್ಕೆ ಹೋದರೆ ಒಂದು ನಾವು ಫ್ಯಾಮ್ಲಿ ಅಂತಂದೇ ಹೋಗ್ತೀವಿ, ಈಗ ಒಂದು 3-4 ಜನ ಹೋಗ್ತೀವಿ. ಅಲ್ಲಿಗೆ ಹೋಗಿ ಬರೋಷ್ಟರಲ್ಲಿ ಒಂದು 500 ರೂಪಾಯಿ ಖರ್ಚಾಗುತ್ತೆ, ಹೌದಾ? ಅದೇ 500 ರೂಪಾಯಿನ ನಾವಿಲ್ಲಿ ಒಂದು 200 ರೂಪಾಯಿ ಖರ್ಚು ಮಾಡಿದರೆ ನಮ್ಮ ಮನೆಯಲ್ಲೇ ಮಾಡಿಕೊಂಡು ಆ ಐಟಮ್ನೆಲ್ಲ ತಂದು ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಇನ್ನು 300 ರೂಪಾಯಿ ನಮಗೆ ಸೇವಿಂಗ್ಸ್ ಆಗುತ್ತೆ. ಆ 300 ರೂಪಾಯಿನ ಎತ್ತಿಡಿ ಅಲ್ವಾ? ಸೊ ಈ ಥರ ಮಾಡಿ. ಮತ್ತು ಮನೇಲಿ ಗಂಡು ಮಕ್ಳಿರ್ತಾರೆ. ಇವಾಗ ನಮಗೆ ಮಕ್ಕಳಿಗೀಗ ಟ್ಯೂಷನ್ ಫೀಸ್ ಅಂತ ಇರುತ್ತೆ. ಟ್ಯೂಷನ್ ಫೀಸ್ನ ನಾವು ಅಲ್ಲಿ ಒಂದು ಟ್ಯೂಷನ್ ಫೀಸ್ ಅನ್ನೋದಿರುತ್ತಲ್ವ, ಸೊ ಟ್ಯೂಷನ್ ಫೀಸು ಏನು ಅನ್ನೋದು ನಮಗೆ ಗೊತ್ತಿರುತ್ತೆ ಹೆಣ್ಮಕ್ಳಿಗೆ, ಆಯಿತಾ? ಮೇನ್ ನಾವು ಹೋಗೋದು ಬರೋದು ಎಲ್ಲ ಮಾಡ್ತಾ ಇರ್ತೀವಿ. ಸೊ ನಮಗೆ ಗೊತ್ತಿರುತ್ತೆ, ಮನೆ ಹತ್ರನೇ ಇದ್ದರೆ ನಾವೇ ಹೋಗೋದು, ನಾವೇ ಕರ್ಕೊಂಬರೋದು, ಹಾಗೆಲ್ಲ ಮಾಡ್ತಾ ಇರ್ತೀವಿ. ಸೊ ಅಲ್ಲಿ 500 ರೂಪಾಯಿ ಇದೆ ಒಬ್ಬರಿಗೆ ನಮಗೆ ಟ್ಯೂಷನ್ ಫೀಸ್ ಅಂದರೆ, ಮನೇಲಿ ಒಂದು 600 ರೂಪಾಯಿ ಅಂತ ಹೇಳಿ ತಿಂಗಳ ತಿಂಗಳ ನಮ್ಗೆ 100 ರೂಪಾಯಿ ಅವ್ರು ಕೊಡ್ತಿರ್ತಾರೆ. ಸೊ ಅದನ್ನು ನಾವು ಸೇವಿಂಗ್ ಮಾಡ್ತೀವಿ ಅಲ್ವಾ? ಆಮೇಲೆ ಅವ್ರಿಗೆ ಗೊತ್ತಾದ್ರೂ ಏನು ಮಾಡಿದೀನಿ 100 ರೂಪಾಯಿ ಅಂದರೆ ನಾನು ಸೇವಿಂಗ್ ಮಾಡಿದ್ದೀನಿ ಅಂತಂದರೆ ಓಕೆ, ಅದನ್ನೇ ಅವಳು ಖರ್ಚು ಮಾಡಿಲ್ಲ, ಸೇವಿಂಗ್ ಮಾಡ್ಕೊಂಡಿದ್ದಾಳೆ ಬಿಡು ಅಂತ ಅವರು ಸುಮ್ಮನಾಗ್ತಾರೆ. ಹಾಗೆ ನಿಮಗೆ ಒಂದು ಗಿಲ್ಟ್ ಕಾಣುತ್ತೆ, ಅಯ್ಯೋ ನಾನು ಸುಳ್ಳು ಹೇಳ್ಬೇಕಾದ್ರೆ ಸುಳ್ಳು ಹೇಳ್ತಾ ಇದ್ದೀರಾ, ಎದಕ್ಕೆ ಹೇಳ್ತಾ ಇದ್ದೀರಾ? ಸೇವಿಂಗ್ ಮಾಡ್ಕೊಳೋದಕ್ಕೆ ಹೇಳ್ತಿದ್ದೀರಾ, ನಿಮ್ಮ ಕುಟುಂಬಕ್ಕೋಸ್ಕರ ನೀವು ಸೇವ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಅದನ್ನು ನೀವು ತಪ್ಪಾಗಿ ತಗೋಬೇಡಿ, ಓಕೆನಾ? ನಾನು ಇಲ್ಲಿ ಸೇವಿಂಗ್ ಮಾಡ್ತಾ ಇದ್ದೀನಿ, ಸುಳ್ಳು ಹೇಳಿದ್ರು ಕೂಡ ನನ್ನ ಮನಿನ ಸೇವಿಂಗ್ ಮಾಡ್ತಾ ಇದ್ದೀನಿ, ಅದು ನನ್ನ ಮನೆಗೋಸ್ಕರ ಮಾಡ್ತಾ ಇದ್ದೀನಿ, ಇಲ್ಲ ನನ್ನ ಕುಟುಂಬಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅನ್ನೋದನ್ನು ತಿಳ್ಕೊಳ್ಳಿ, ಆಯಿತಾ? ಇನ್ನೊಂದೇನು ಗೊತ್ತಾ, ಈ ಪುಟ್ಟ ಕಾಯಿನ್ ಬಾಕ್ಸ್ ಬರುತ್ತೆ ನೋಡಿ, 10 ರೂಪಾಯಿ ಕಾಯಿನ್ ಬಾಕ್ಸು ನೋಡಿ, ಇದರಲ್ಲಿ ಬೇಕಾದರೆ ನೀವು ಚೇಂಜಸ್ನ ಹಾಕ್ಕೋಬೋದು. ಅಂದರೆ ಇವಾಗ ಅಂಗಡಿಗೆ ಹೋಗಿ ಬಂದಿರ್ತೀವಿ, ಚಿಲ್ಲರೆಗಳು ಉಳಿದಿರುತ್ತೆ, ಅದನ್ನು ಕೂಡ ಇದರೆಲ್ಲ ಫುಲ್ ಆಗೋವರೆಗೂ ಇಟ್ಕೊಂಡು ಆಮೇಲೆ ಇದನ್ನು ಓಪನ್ ಮಾಡಿ ನಾವು ಅದನ್ನು ಗಟ್ಟಿ ನೋಟ್ ಮಾಡಿಸ್ಕೊಂಡು ಅದನ್ನು ಬ್ಯಾಂಕಲ್ಲಾದರೂ ಹಾಕ್ಕೋಬೋದು, ಇಲ್ಲ ನಿಮ್ಗೆ ಏನಾದ್ರು ತೊಗೋಬೇಕಂತ ಅನ್ಸಿದ್ರು ಕೂಡ ಅದ್ರಲ್ಲಿ ತೊಗೋಬೋದು. ಇಲ್ಲ ಬೇಡಪ್ಪ ನಮಗೆ ಇದನ್ನು ಮನಿ ಸೇವಿಂಗ್ ಮಾಡೋಣ, ಒಂದು ಇದರಲ್ಲಿ ಹಾಕಿಟ್ಬಿಡೋಣ, ಒಂದು ಬ್ಯಾಂಕಲ್ಲೋ ಅಥವಾ ಒಂದು ಪೋಸ್ಟ್ ಆಫೀಸಲ್ಲೋ ಅಂದರೆ ಅಲ್ಲೂ ಕೂಡ ನೀವು ಹಾಕ್ಕೋಬೋದು. ಆದರೆ ಮೇನ್ ಏನು ಗೊತ್ತಾ, ನಾವು ಮಾಡುವಂಥದ್ದು, ನಾವೀಗ ಮನಿ ಸೇವಿಂಗ್ ಮಾಡ್ತಾಯಿದ್ದೀವಿ ಅಂದ್ರೇ ಯಾರಿಗಾದರೂ ಹೇಳ್ಬಿಡ್ತೀವಿ, ನಾನು ಮನಿ ಸೇವಿಂಗ್ ಮಾಡ್ತಾಯಿದ್ದೀನಿ ಗೊತ್ತಾ, ಇಷ್ಟು ಸೇವ್ ಮಾಡಿದ್ದೀನಿ ಗೊತ್ತಾ, ನಾನು ಹೀಗೆಲ್ಲ ಮಾಡ್ತಾಯಿದ್ದೀನಿ ಗೊತ್ತಾ. ಸೊ ಆ ತಪ್ಪನ್ನು ಮಾಡಬೇಡಿ, ಅದನ್ನು ಯಾರಿಗೂ ಹೇಳೋದಕ್ಕೆ ಹೋಗ್ಬೇಡಿ. ಮನೇಲಿರೋರ್ಗಾದರೂ ಅಷ್ಟೇ, ನಿಮ್ಮ ಎಷ್ಟೇ ಕ್ಲೋಸ್ ಇದ್ದರೂ ಅಷ್ಟೇ, ಯಾರ ಹತ್ರನೂ ಆ ಒಂದು ವಿಷಯ ಮಾತ್ರ ಶೇರ್ ಮಾಡ್ಕೊಳೋದಕ್ಕೆ ಹೋಗಬೇಡಿ. ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ಅವ್ರಿಗೇನೋ ಅಮೌಂಟಿನ ಪ್ರಾಬ್ಲಮ್ ಬಂದಿರುತ್ತೆ. ಸೊ ನೀನು ಮನಿ ಸೇವಿಂಗ್ ಮಾಡಿದೆಯಲ್ಲ, ಅದನ್ನು ಕೊಡು ನನಗೆ, ನಾನು ಕೊಡ್ತೀನಿ ಅಂತ ಕೇಳ್ತಾರೆ. ಇವಾಗ ನೀವು ಹೇಳಿಬಿಟ್ಟಿರ್ತೀರ, ನನ್ನ ಹತ್ರ ಇಷ್ಟು ಸೇವ್ ಆಗಿದೆಪ್ಪ, ನಾನು ಸೇವಿಂಗ್ ಮಾಡ್ಕೊತಾ ಇದ್ದೀನಂತ. ಸೊ ಹೇಳ್ದಾಗ ಏನಾಗುತ್ತೆ, ಇಲ್ಲ ಅಂತಲೂ ಕೂಡ ಹೇಳೋದಕ್ಕಾಗಲ್ಲ, ಅವ್ರು ಕೇಳಿದಾಗ ಕೊಡಬೇಕಾಗುತ್ತೆ. ಅವರು ತೊಗೊಂಡ್ಮೇಲೆ ಕರೆಕ್ಟ್ ಟೈಮಿಗೆ ನಮ್ಗೆ ಹೇಳ್ದಾಗ ವಾಪಸ್ ಕೊಟ್ಟರೆ ಓಕೆ, ಕೊಡದೇ ಇದ್ದರೆ ಆವಾಗೇನು ಈ ಕಡೆ ಕೇಳೋದಕ್ಕೂ ಆಗಲ್ಲ, ಈ ಕಡೆ ಬಿಡೋದಕ್ಕೂ ಆಗಲ್ಲ. ಆ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ನೀವು ಕಷ್ಟಪಟ್ಟು ಇಷ್ಟು ದಿನ ಕೂಡಿಟ್ಟಿರೋ ಅಂಥ ಹಣನ ಕೊಟ್ಬಿಟ್ಟು ಆ ಥರ ವ್ಯರ್ಥ ಮಾಡ್ಕೊಳಕ್ಕಾಗುತ್ತೆ. ಹಾಗಾಗಿ ಯಾರಿಗೂ ಹೇಳಬೇಡಿ ನಾನು ಮನಿ ಸೇವಿಂಗ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ಇನ್ನೊಬ್ಬರಿಗೆ ಹೇಳೋದಕ್ಕೇ ಹೋಗಬೇಡಿ. ಇನ್ನೊಂದೇನು ಗೊತ್ತಾ, ವರ್ಷದಿಂದ ವರ್ಷಕ್ಕೆ ಸೇವಿಂಗ್ಸ್ ಮಾಡೋವಂಥದ್ದು. ಸೊ ಅದು ಕೂಡ ನಾನು ಮಾಡ್ತಾಯಿದ್ದೀನಿ. ನಾನು ಇದನ್ನು ಸ್ಟಾರ್ಟ್ ಮಾಡಿ ಇವಾಗ ದೀಪಾವಳಿಯಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ದೀಪಾವಳಿಯಿಂದ ಬರೋ ದೀಪಾವಳಿವರೆಗೂ ಕೂಡ ಇದನ್ನು ಓಪನ್ ಮಾಡಲ್ಲ, ಓಕೆನಾ? ಸೊ ಈ ದೀಪಾವಳಿಯಿಂದ ಬರೋ ದೀಪಾವಳಿವರೆಗೂ ಎಷ್ಟು ಅಮೌಂಟ್ ಸೇವ್ ಆಗುತ್ತಪ್ಪ? ಸೊ ಸೇವ್ ಆಗಲಿ, ಒಂದು 50 ಆಗಲಿ 100 ಆಗಲಿ, ಆದರೆ 10-20 ರೂಪಾಯಿ ಯಾವಾಗಲಾದರೂ ಒಂದು ಸಲ ಹೊಸ ನೋಟ್ ಇರುತ್ತಲ್ವ, ಸೊ ಅದನ್ನು ಕೂಡ ಹಾಕ್ತೀನಿ. ಎಷ್ಟಾಗುತ್ತೋ ಅಷ್ಟಾಗಲಿ ಅಂತ ಹೇಳ್ಬಿಟ್ಟು ವರ್ಷದಿಂದ ವರ್ಷಕ್ಕೆ ಸೇವಿಂಗ್ಸ್ ಮಾಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಈ ಥರ ಲಾಕರ್ ಬರುತ್ತೆ ನೋಡಿ, ಈ ಥರ ಕೀ ಈ ಥರ ಹಾಕಿ ಇಟ್ಬಿಡಿ. ಇದು ನಂದಲ್ಲ ದುಡ್ಡು, ಈ ವರ್ಷ ನಾನು ಹಾಕಿದ್ದೀನಾ, ಇದು ನಂದಲ್ಲ, ಇದು ನನ್ನ ಸಾಲ, ಇದಕ್ಕೆ ನಾನು ಹಾಕ್ಲೇಬೇಕು. ಬರೋ ವರ್ಷ ಅಂದರೆ ಈ ದಿನದಿಂದ ಬರೋ ದಿನ, ಇದೇ ದಿನದ ಅಂದರೆ ಇವತ್ತು ಡೇಟ್ ಎಷ್ಟು, 1ನೇ ತಾರೀಕು ನವೆಂಬರ್, ನೆಕ್ಸ್ಟ್ ನವೆಂಬರ್ 1ನೇ ತಾರೀಕಿಗೆ ಇದನ್ನು ನಾನು ಓಪನ್ ಮಾಡಬೇಕು. ಅಲ್ಲಿವರೆಗೂ ಕೂಡ ಇದ್ರ ಟಚ್ ಕೂಡ ನಾನು ಮಾಡೋ ಹಾಗಿಲ್ಲ ಅನ್ನೋದನ್ನು ನೀವು ಮನಸ್ಸಲ್ಲಿ ಗಟ್ಟಿಯಾಗಿ ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ಎಂಥ ಸಂದರ್ಭ ಬಂದರೂ ನಾನು ತೆಗಿಯಲ್ಲ ಅಂತ ನಿರ್ಧಾರ ಮಾಡಿ. ಆವಾಗ ನೋಡಿ ಮ್ಯಾಜಿಕ್ನ, ಎಷ್ಟು ಸೇವಿಂಗ್ ಆಗಿರುತ್ತೆ ಅಂತ. ನೀವು ಅಂದ್ಕೊಳ್ಳೋದಕ್ಕೆ ಆಗಲ್ಲ ಅಷ್ಟು ಸೇವಿಂಗ್ಸ್ ಅನ್ನೋದನ್ನ ನೀವು ಮಾಡಿರ್ತೀರ. ನಿಮ್ಗೆ ಯಾವಾಗ ಯಾವಾಗ ಕೈಗೆ ಸಿಗುತ್ತೋ ಅವಾಗೆಲ್ಲ ನೀವು ಅಮೌಂಟ್ ಹಾಕ್ಬಿಡಿ. ಇದು ನಂದಲ್ಲ ದುಡ್ಡು, ಇದು ನಾನು ಇನ್ನೊಬ್ರಿಗೆ ಕೊಡಬೇಕಾಗಿತ್ತು, ನಾನು ಇಲ್ಲಿ ಹಾಕ್ತಾ ಇದ್ದೀನಿ, ಅವ್ರಿಗೆ ಕೊಡ್ತಾ ಇದ್ದೀನಿ ಅಷ್ಟೇ ಮನಸ್ಸಲ್ಲಿರಬೇಕು. ಅದನ್ನು ಬಿಟ್ಟು ನಾನು ಸೇವಿಂಗ್ ಮಾಡ್ತಾ ಇದ್ದೀನಿ, ನಾಳೆ ಶಾಪಿಂಗ್ ಹೋಗೋಣವಾ, ನಮ್ಮ ಹತ್ರ ಇಷ್ಟಿದೆ ಅಮೌಂಟು, ಇಲ್ಲ ನಾನು ಒಂದು ಪಾರ್ಲರಿಗೆ ಹೋಗೋಣವಾ, ಮೆನಿಕ್ಯೂರ್ ಮಾಡಿಸ್ಕೊಳ್ಳೋಣ, ಪೆಡಿಕ್ಯೂರ್ ಮಾಡಿಸ್ಕೊಳ್ಳೋಣ, ಇಲ್ಲ ಫೇಶಿಯಲ್ ಮಾಡಿಸ್ಕೊಳ್ಳೋಣವಾ ಈ ಸೇವಿಂಗ್ ಮಾಡಿರೋಂಥ ದುಡ್ಡಲ್ಲಿ, ಆ ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದರೆ ತುಂಬ ಜನಕ್ಕೆ ಅದು ಥಾಟ್ ಬರುತ್ತೆ, ಹೆಣ್ಮಕ್ಳಿಗೆ ಬರಲ್ಲ ಅಂತ ಹೇಳಲ್ಲ, ಬಟ್ ಅದನ್ನು ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಮನಿ ಸೇವಿಂಗ್ ಮಾಡಬೇಕಂದ್ರೆ ಕೆಲವೊಂದಷ್ಟು ನಾವು ತ್ಯಾಗನ ಮಾಡಲೇಬೇಕು. ಆ ಥರ ಮಾಡಿದಾಗ ಮಾತ್ರ ನಮ್ಗೆ ಮನಿ ಸೇವಿಂಗ್ ಅನ್ನೋದು ಆಗುತ್ತೆ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಮೇನ್ ಏನು ಹೆಣ್ಮಕ್ಳು ಮಾಡೋವಂಥದ್ದಂದರೆ ನಾವು ಎಷ್ಟೊಂದು ಖರ್ಚುಗಳನ್ನ ಮಾಡ್ತಾ ಇರ್ತೀವಿ, ಅನ್ನೆಸೆಸರಿ ಖರ್ಚುಗಳನ್ನ ಮಾಡ್ತಾ ಇರ್ತೀವಿ. ಸೊ ಆ ಖರ್ಚುಗಳನ್ನ ನೀವು ನಿಲ್ಲಿಸಿ, ಆಯಿತಾ? ಆ ಖರ್ಚುಗಳನ್ನ ನಿಲ್ಲಿಸಿದ್ರೆ 1 ರೂಪಾಯಿ ಆಗಲಿ ನೀವು ಸೇವಿಂಗ್ ಮಾಡ್ತಾ ಹೋಗಿ. ನಿಮಗೆ ಸೇವಿಂಗ್ ಮಾಡ್ತಾ ಇದ್ದೀನಿ, ನಾನು ಉಳಿತಾಯ ಮಾಡ್ತಾ ಇದ್ದೀನಿ, ನನ್ನ ಕುಟುಂಬಕ್ಕೋಸ್ಕರ ಉಳಿತಾಯ ಮಾಡ್ತಿದ್ದೀನಿ, ಇಲ್ಲ ನನ್ನ ಮಕ್ಕಳು ಫ್ಯೂಚರ್ಗೋಸ್ಕರ ಉಳಿತಾಯ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಮನಸ್ಸಲ್ಲಿ ನೀವು ಗಟ್ಟಿ ನಿರ್ಧಾರ ಮಾಡ್ಕೊಂಡ್ರಿ ಅಂದರೆ ಏನಕ್ಕಾಗಲ್ಲ ನೋಡಿ, ಮಾಡೇ ಮಾಡ್ತೀರಾ ಸೇವಿಂಗ್ ಅನ್ನೋದು. ಫಸ್ಟ್ ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿರಬೇಕದು, ನಮ್ಮ ಹೃದಯದಲ್ಲಿ ಫಿಕ್ಸ್ ಆಗಿರಬೇಕು. ಸೊ ಆಗಿದ್ದರೆ ಮಾತ್ರ ಮನಿ ಸೇವಿಂಗ್ ಅನ್ನೋದನ್ನು ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನೀವು ಏನೇ ಮಾಡ್ತೀನಂದ್ರೂ ಕೂಡ ಮನಿ ಸೇವಿಂಗ್ ಅನ್ನೋದು ನಮ್ಮ ಒಂದು ಕನಸು ಅಂತ ಅನ್ಕೋಬೇಕು. ನಮ್ಮ ಕನಸನ್ನು ನನ್ಸು ಮಾಡ್ಕೋಬೇಕಾ? ಮನಸ್ಸಲ್ಲಿ ಗಟ್ಟಿ ನಿರ್ಧಾರ ತೊಗೊಳ್ಳಿ, ನಾನು ಸೇವಿಂಗ್ ಮಾಡಬೇಕು ಅಂತ. ಹಾಗಿದ್ದರೆ ಮಾತ್ರ ನಿಮ್ಗೆ ಸೇವಿಂಗ್ ಅನ್ನೋದು ಆಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye.